ಬೇರೆ ಅಕ್ಕಿ ಕೇಳಲ್ಲ ನಾವು.
ನೋಡು ನೋಡಿ ಸರ್, ಆಮೇಲೆ ಕೊಡ್ತೀವಿ ನಾವು ಕ್ಯೂನಲ್ಲಿ ಬಂದಂಗೆ ಕೊಡ್ಬೇಕಲ್ವ ಅಯ್ಯಪ್ಪ, ಆಮೇಲೆ ಕೊಡ್ತೀವಿ ಅಂತ ನೋಡಿ ಏನ್ ಹೇಳ್ತೀಯ?
ಕೊಡಿ, ನಂಗೆ ನಂದು ಐದು ತಿಂಗಳು ಹಾಕಿ. ಹ್ಞೂ, ನಂಗೆ ಬೇಡ, ಐದು ತಿಂಗಳು ಬೇರೆ ಕೊಡಿ, ನಂಗೆ ಬೇರೆ ಬೇಡ ನನಗೆ.
ಏನಾಯ್ತು ಸರ್ ನಿಮ್ ಪ್ರಶ್ನೆ? ಏನು ಪ್ರಾಬ್ಲಮ್ ಏನಾಯ್ತು ಹೇಳಿ.
ಆ, ಅಕ್ಕಿಯ ಅವ್ರಿಗೆ ಬಿಡು, ಆಮೇಲೆ ಕೊಡ್ತೀನಿ, ಈಗ ಬೇರೆಯವ್ರಿಗೆ ಹಾಕು ಅಂತ ನೋಡಿ ನಮ್ ಕ್ಯೂನಲ್ಲಿ ನಾವು ಬಂದಂಗೆ.
ಹಾ, ಓ, ಕ್ಯೂನಲ್ಲಿ ಬಂದ್ರೆ ನಿಮ್ಗೆ ಕೊಡ್ತಾ ಇಲ್ವಾ?
ಇಲ್ಲ ಅಲ್ಲಿ.
ಹಾ, ಯಾಕಂತೆ
ಹಾ ಹಾ ನಾನೇ ಒಬ್ಬ, ಅವರು ನಾವು ನಮ್ಮವರೇನೆ.
ನಮ್ಮ ಅಕ್ಕಿ ನಾವು ಕೇಳೋದು ತಪ್ಪ ಹೇಳಿ?
ಹಾ,
ಇಲ್ಲ ಉಲ್ಟಾ ಇವಾಗ ಇಷ್ಟು ಉಲ್ಟಾ ಹೊಡಿತೀರ, ಆಮೇಲೆ ನಾಳೆ ಬಂದು ಇನ್ನೂ ಉಲ್ಟಾ ಉಲ್ಟಾ ಹೊಡಿತೀರ ಹೇಳಿ.
ಸರ್? ನಿಮ್ಗೆ ಎಷ್ಟು ತಿಂಗಳಿಂದ ಅಕ್ಕಿ ಕೊಡ್ತಾ ಇಲ್ಲ ಸರ್?
ಸರ್ ಐದು ತಿಂಗಳಿಂದ ಕೊಟ್ಟಿಲ್ಲ ಸರ್ ನಮ್ಗೆ.
ಯಾಕೆ
ಯಾಕೆಂದ್ರೆ ಹೆಬ್ಬೆಟ್ ಹಾಕೊಂಡು ಲೋಡ್ ಇಲ್ಲ ಲೋಡ್ ಇಲ್ಲ ಅಂತ ಹೇಳಿ ಕಳಿಸ್ತಾರೆ ಅವರು.
ಹೆಬ್ಬೆಟ್ಟು ಹಾಕ್ಸ್ಕೊಂತ ಇದ್ರಾ?
ಹೆಬ್ಬೆಟ್ ಹಾಕೊಂಡು ಲೋಡ್ ಇಲ್ಲ ಅಂತಾರೆ, ಮತ್ತೆ ಫೋನ್ ರೆಸ್ಪಾನ್ಸ್ ಮಾಡಲ್ಲ ಸರಿ ಫೋನ್ ಫೋನು.
ಐಟಮ್ ಇಲ್ಲ, ಅಕ್ಕಿ ಬಂದಿಲ್ಲ ಅಂತಾರ.
ಹಾ, ಮತ್ತೆ ನೀವು ಯಾರಿಗೋ ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ವಾ ಇವ್ರ ಮೇಲೆ?
ನಾವು ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಬರ್ತೀನಿ ಅಂತ ಹೇಳಿ ನಾಳೆ ಇವತ್ತೊಂದು ಫೋನ್ ಮಾಡ್ರೆ ಫೋನ್ ಎತ್ ಮಾಡತ್ತಲ್ಲ ಅವರು.
ಹಾ ಹಾ ಬಂಧುಗಳೇ, ನೀವು ನೋಡ್ತಾ ಇರುವಂತದ್ದು ಇದು ಇದು ನಾನು ಎಷ್ಟೋ ಸತಿ ನಾನು ಲೈವ್ ಮಾಡಿದ್ದೀನಿ. ಮಲೆನಾಡು ಸಂಘ ಬೆಂಗಳೂರು ಪಶ್ಚಿಮ ವಲಯ. ಇಲ್ಲಿ ನೋಡಿ, ಇವರು ಬಯೋಮೆಟ್ರಿಕ್ ಹಾಕ್ಸ್ಕೊಳ್ಳೋದಂತೆ, ನಾನು ನೆಕ್ಸ್ಟ್ ಟೈಮ್ ಕೊಡ್ತೀನಿ ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಜನೇನ್ರಿ ನೀವು ಹೇಳ್ತಾ ಇರೋದು?
ಸರ್ ನೂರು ನೂರು ಹದಿನೈದು ಪರ್ಸೆಂಟ್ ಕರೆಕ್ಟ್ ಸರ್.
ನಿಜ ಸರ್, ಕೊಟ್ಟಿಲ್ಲ ಐದ್
ನಿಜ.
ನೋಡಿ ಇವಾಗ ಇವಾಗ ಆಗ್ತಾ ಇದೆ ನೋಡಿ, ಐದು ಕೆಜಿ ಐದು ತಿಂಗಳದ್ದು ಇವಾಗ ಕೊಡ್ತಾ ಇದೆ ನೋಡಿ,
ತಿಂಗಳಿಂದ ಅಕ್ಕಿನ.
ಐದು ತಿಂಗಳು ಈಗ ಕೊಡ್ತಾ ಇದ್ದಾರಾ?
ಇವಾಗ ಕೊಡ್ತಾ ಇದೆ ನೋಡಿ, ಇವಾಗ ನೋಡ್ತಾ ಇದೆ ನೋಡಿ, ಐದು ತಿಂಗಳು ಆಗ್ತಾ ಇದೆ ನೋಡಿ.
ಹಾ ನೋಡಿ ಅಲ್ಲಿ ನೋಡಿ, ನೀವೇನೆ ನೋಡಿ
ಹಾ ಹಾ
ಸಾಕು, ಇದಕ್ಕೆ ಸಾಕು ಇದಕ್ಕಿಂತ ಇನ್ನೇ
ಯೋಚನೆ ಮಾಡಿ. ಈಗ ಕೊಡೋರ ಅವರು? ಏ ನಿಮ್ ಮಾತಾಡ್ತೀರಿ ಯಜಮಾನ್ರೆ, ನಾವು ಕೊಡೋರ ಅಂದ್ರೆ ಅವ್ರು ಕೊಡ್ತಿದ್ರ ಹೇಳಿ ಸರ್ ನೀವೇನ?
ಐದು ತಿಂಗಳದ್ದು ಏನ್ ವೀಕ್ನೆಸ್ ಇದೆ ಹೇಳಿ. ಅವ್ರು ಕೊಡೋಣ, ಅವ್ರು ಕೊಡೋಣ. ಅವ್ರು ಈ ತರ ಗಲಾಟೆ ಮಾಡಿದ್ರೆ ಐದು ತಿಂಗಳು ಸುಮ್ನೆ ಯಾಕೆ ಇದ್ದಿಲ್ಲ
ಏ ಸುಳ್ಳು
ಸರ್?
ಸುಮ್ನೆ? ಅವರು ಅವ್ರ ಯಜಮಾನ್ರು ಯಾಕೆ ಇದ್ರು ಸುಮ್ನೆ ಅಷ್ಟೇ ಹೇಳಿ.
ಹೇಳಿಲ್ಲ ನಾವು ಸ್ವಾಮಿ, ಸುಳ್ಳು ಹೇಳಿಲ್ಲ ನಾವು.
ಸರ್ ನೀವೇ ಹೇಳ ಕಳಿಸ್ತಾ ಇರೋದು,
ಅಲ್ಲ ಅಲ್ಲ, ಅವರು
ಹಾ
ನಾವಲ್ಲ. ನೀವು ಕರೆಕ್ಟ್ ಆಗಿರ್ಬೇಕು.
ಸರ್ ಐದು ತಿಂಗಳು ಅಲ್ಲ ಅಲ್ಲ
ಕೊಟ್ಟೇ ಇಲ್ಲ ಐದ್ ತಿಂಗಳಿಂದ ನೀವು.
ಐದು ತಿಂಗಳಿಂದ ಕೋಟಿ ಹೆಬ್ಬೆಟ್ ಹಾಕ್ಸೋಣ
ಅಲ್ಲ ಸರ್, ಐದು ತಿಂಗಳು ಅವ್ರು
ಹಾ
ಅಂದ್ರೆ
ಹಾಕಿದ್ರಿ ಅಂತ ಹೇಳಿದ್ರಲ್ಲ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಐದು ತಿಂಗಳು ಹಾಕಿದೀನಿ ಅಂತ ಹೇಳಿದ್ರು. ಐದು ತಿಂಗಳು ಹಾಕಿ ಐದು ತಿಂಗಳು ಏನ್ ಮಾಡ್ತಿದ್ರು? ಹೆಬ್ಬೆಟ್ಟಕ್ಕೆ ಹಾಕ್ಬಾರ್ದು ಅವ್ರು.
ಬಂದಾಗ ಅಕ್ಕಿ ಇಲ್ಲ ಅಂತ ಕಳ್ಸಿದ್ರಿ
ಹೆಬ್ಬೆಟ್ ಅವರು
ಸರ್ ಬೋರ್ಡ್ ಅಲ್ಲ ಇಲ್ಲ ಸರ್ವರ್ ಇಲ್ಲ ಅಂತಾರೆ ಹೇಳೋರು ಸರ್.
ನೀವು. ಹಾ ನಾಳೆ ಬನ್ನಿ, ನಾಡ್ದು ಬನ್ನಿ.
ಮತ್ತೆ
ಲೋಡ್ ಇಲ್ಲ ಲೋಡ್ ಇಲ್ಲ ಅಂತ ಎಷ್ಟು ಸರಿ ಇದೇ ಹೇಳೋರು,
ಹಾ ಸರಿ, ಏನು
ಆಯ್ತು ಬಿಡು.
ಅಕ್ಕಿ ಇಲ್ಲ ಅಂತ ಹೇಳೋರು.
ಈ ಐಟಮ್ ಇಲ್ವೇನೋ ಕೊಡ್ತಾರೆ ಅಂದ್ರೆ ಬ ಯಾವ ನಾನೇ ಬಂದ್ ಕೇಳ್ಕೊಂಡೆ, ಸುಮ್ನೆ ರೀ ಸ್ವಾಮಿ.
ಹೆಬ್ಬೆಟ್ ಹಾಕ್ಸೋಣ
ಬೇಡ ಕೊಟ್ರಲ್ಲ ಸರ್.
ಹಾ ಹಾ ಮತ್ತ
ನಮ್ಮ ಅಕ್ಕಿ ನಾವು ಕೇಳ್ತಾ ಇದ್ವಿ, ಬೇರೆ ಅಕ್ಕಿ ನಾವು ಕೇಳ್ತಿದ್ವಿ ಇವ್ರ ಹತ್ರ. ಅದಕ್ಕೆ ಇವತ್ತು ಬಂದು ಜಳ ಕಾಯ್ಬೇಕಂದ್ರೆ ಹೋದ ತಿಂಗಳೇ ಬಂದೆ ನಾನು. ಹೋದ ತಿಂಗಳೇ ನಾನು ಇಲ್ಲ ಲೋಡ್ ಇಲ್ಲ, ಲೋಡ್ ಬಂದು ಸುರೇಶ್ ಫೋನ್ ಮಾಡ್ತೀನಿ ಅಂದ್ರು. ಫೋನ್ ಮಾಡಿದ್ರೆ ಒಂದ್ ಮೂರ್ ದಿನ ಒಂದ್ ವಾರದಿಂದ ಫೋನ್ ಅಂದ್ರು ಫೋನ್ ಎತ್ತಲ್ಲ.
ಬಂದಾಗೆಲ್ಲ ಅಕ್ಕಿ ಇಲ್ಲ, ಎಫೆಕ್ಟ್ ನಾಳೆ ಬನ್ನಿ, ಫೋನ್ ಮಾಡಿ.
ಇದು ನಮ್ಮ ಒಬ್ಬರಿಗೆಲ್ಲ ಸುಮಾರು ಜನಕ್ಕೆ ಅವತ್ತು ನಾವು ಬಂದಿದ್ದು ಹೆಬ್ಬಿಟ್ ಹಾಕಿದ್ರ ಒಂದ್ ಹತ್ತು ಜನ ಹೆಬ್ಬಿಟ್ ಹಾಕ್ಬಿಟ್ಟು ಹೋದ್ರು.
ಫೋನೇ ತೆಗಲ್ಲ ಸರ್, ಫೋನೇ ಎತ್ತಲ್ಲ ಮಾಡಿದ್ರು.
ಎಷ್ಟೊಂದ್ ಜನಕ್ಕೆ ಲೇಡೀಸ್ಗಳೇ ಹೆಬ್ಬಿಟ್ ಹಾಕಿದ್ರು.
ಹಾ
ಅವ್ರಿಗೆ ಎರಡು ತಿಂಗಳ ಮೂರ್ ತಿಂಗಳು ಅವ್ರಿಗೂ ಪೆಂಡಿಂಗ್ ಮಾಡಿದ್ರು ಅವರು.
ಈಗ ಹೇಳೋದಕ್ಕೆ
ಇವತ್ತು ಇವ್ರು ಮಾತಾಡ್ತಾರೆ ಅವ್ರು. ಅವತ್ತು ನಾಲ್ಗೆ ಕೆರೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವತ್ತು. ಇವತ್ತು ಅವರು
ಹಿಂಗೆ ಹೇಳಿದ್ರು ನಮ್ಮ ಇನ್ನೂರು ಕೊಡಿ ಅಂತ.
ನೋಡಿ ಬಂಧುಗಳೇ, ಆ, ಈ ಮಲೆನಾಡು ಸಂಘ ನ್ಯಾಯಬೆಲೆ ಅಂಗಡಿಯಲ್ಲಿ ಆ, ಏನು ಆ ಬಯೋಮೆಟ್ರಿಕ್ ಮಾಡ್ಕೊಳ್ಳೋದಂತೆ, ಮುಂದಿನ ತಿಂಗಳು ಕೊಡ್ತೀನಿ, ಇಲ್ಲ ಸಾಯಂಕಾಲ ಕೊಡ್ತೀನಿ, ಇಲ್ಲ ರೇಷನ್ ಅಕ್ಕಿ ಬಂದ್ಮೇಲೆ ಕೊಡೋದು ಅಂದ್ಬಿಟ್ಟು ಆ ಅದ- ಅದಾದ ನಂತರ ಮೋಸ ಮಾಡೋದು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಗ್ರಾಹಕರು.
ಇವ್ನು ಬಂಡವಾಳ ಇವೇನಾದ್ರು ಕೆಜಿ ಏನು
ಎಷ್ಟು ಎಷ್ಟು ತಿಂಗಳು ಸರ್, ಎಷ್ಟು ತಿಂಗಳು ಕೊಟ್ಟಿದ್ದಾರೆ?
ಐದು ತಿಂಗಳು ಕೊಟ್ಟಿರೋದು ಇವಾಗ ನಮ್ಗೆ.
ಐದು ತಿಂಗಳು. ಎಷ್ಟು ಎಷ್ಟು ಜನ ಇದ್ದೀರಿ ನೀವು?
ಇಬ್ರೇ ಇರೋದು ಕಾರಲ್ಲಿ.
ಇಬ್ರದ್ದು ಹತ್ತತ್ತು
ಇಬ್ಬರಿಗೊಂದು ಹತ್ತು ಕೆಜಿ, ಈಗ ಐವತ್ತು ಕೆಜಿ ಇದೆಯಾ?
ಐವತ್ ಕೆಜಿ ಇರೋದು ಗೊತ್ತಿಲ್ಲ, ಅಲ್ಲಿ.
ಐವತ್ತು ಕೆಜಿ ಅಕ್ಕಿ ಬರ್ಬೇಕು.
ಎಷ್ಟಿದೆ ಎಷ್ಟು ಹಾಕಿದ್ರಪ್ಪ?
ಐದ್ ತಿಂಗಳಿಗೆ
ಎಷ್ಟು ಕೆಜಿ ಇದೆಯಮ್ಮ ಅದು?
ನಮಗ್ ಕೊಡ್ತಿದ್ರೆ ಮೂರ್ ಕೆಜಿ.
ಮೂವತ್ ಕೆಜಿ, ಮೂವತ್ ಕೆಜಿನಾ?
ನಮ್ಗೆ
ಹಾ
ಹಾ ನೋಡಿ,
ಮೂವತ್ತು ಮೂರ್ ಕೆಜಿನೇ ಕೊಡೋದು ನಮ್ಗೆ.
ನೋಡಿ, ಮೂವತ್ ನೋಡಿ, ಐದ್ ತಿಂಗಳದ
ನಮ್ಗೆ ಕೊಡೋದು ಮೂರ್ ಕೆಜಿ.
ಇಷ್ಟು ದಿನ ಮಾಡಿದ್ಯಲ್ಲ ನೀನು.
ಅಲ್ಲ ನೋಡಿ ಇವತ್ತು ಇಲ್ಲಮ್ಮ, ಸ್ವಲ್ಪ ತಾಯಿ ಸ್ವಲ್ಪ ನೋಡಿ, ಇವರಿಬ್ರು ಇವರಿಬ್ರು ಇರೋದ್ರಿಂದ ಇವರಿಬ್ರು ಇದ್ದಾರೆ, ಗಂಡ ಹೆಂಡತಿ ಇಬ್ರು.
ರಾಗಿ ಇಲ್ಲ.
ಇವರಿಬ್ರು ಐದು ತಿಂಗಳಿಂದ ಕೊಟ್ಟಿರ್ಲಿಲ್ಲ. ಇವತ್ತು ನಾವು ಬಂದಕ್ಕೆ K R S party Mohan Kumar ಯಾರೇ ಕೆ ಆರ್ ಎಸ್ ಕಾರ್ಯಕರ್ತ ಬಂದಿದ್ದ ಕಾರಣಕ್ಕೋಸ್ಕರ ಐದು ತಿಂಗಳ ಅಕ್ಕಿಯನ್ನ ಇವತ್ತು ಕೊಡಿಸಲಾಗಿದೆ. ಐದು ತಿಂಗಳ ಅಕ್ಕಿ.
ಮೂವತ್ತು ಕೆಜಿ ಕೊಟ್ಟಿರೋದು, ಐದ್ ತಿಂಗಳದ್ ಕೊಟ್ಟಿಲ್ಲ.
ಅದೇ ರಾಗಿ ಕೊಟ್ಟಿಲ್ಲ ಅಂದ್ರೆ ಅವತ್ ಅವತ್ತಿಗೆ ಎರಡು ಕೆಜಿ ರಾಗಿ ಇತ್ತು.
ಹಾ ಹಾ
ಆ ರಾಗಿ ರಾಗಿ ಬನ್ರಿ ಇವ್ರೆ, ರಾಗಿ ಯಾವಾಗ ಕೊಡ್ತಾರ ಅಂತ ಕೇಳ್ರಿ.
ರಾಗಿ ಯಾವಾಗ ಕೊಡ್ತಾರೆ?
ಕೇಳಿ ಕೇಳಿ ರಾಗಿ ಯಾವಾಗ ಕೊಡ್ತೀರ ಅಂತ ಕೇಳಿ, ರಾಗಿ ಯಾವಾಗ ಕೊಡ್ತೀರ ಅಂತ ಕೇಳಿ.
ರಾಗಿ ಯಾವಾಗ ಕೊಡ್ತಾರೆ ಸರ್? ರಾಗಿ
ರಾಗಿ ಹದಿನೈದರ ಮೇಲೆ ಅಂತ
ಆ ಹದಿನೈದು ತಾರೀಕು ಮೇಲೆ ಕೊಡ್ತಾರೆ ಅಂತ ಹೇಳ್ತಾ ಹೇಳ್ತಾ ಇದಾರೆ
ಸುಮ್ಮನೆ ಹೇಳ್ತಾರೆ ಅವರು. ರಾಗಿ ಎಲ್ಲ ಇದು ಎರಡು ಕೆಜಿ ರಾಗಿ ಇಲ್ಲ,
ಹದಿನೈದನೇ ತಾರೀಕು ಬಂದ್ರೆ ಹಿಂಗೆ ಏನು ಹಾಕ್ಬಿಡ್ರಿ, ಹೋಗ್ರಿ.
ಅಲ್ಲ ರೀ, ಐದು ಹೋದ್ ತಿಂಗಳಿಂದ ಹಿಂದಕ್ಕೆ ಅದು ರಾಗಿನೇ ಕೊಡ್ತಾ ಇರೋದು, ರಾಗಿನೇ ಕೊಡ್ತಾ ಇದ್ರಲ್ಲ, ಅದು ಯಾವಾಗ ಕೊಡ್ತೀರಾ
ರಾಗಿ ಇಲ್ಲ,
ಹಾ
ರೇ? ಇಲ್ಲೋಡ್ರಿ, ನೀವ್ ಇದೇ ಸಾಕಂತ ಸಾ ಇದೇ ಖುಷಿನಾ ನಿಮ್ಗೆ?
ಹಾ ನೋಡು,
ಇದು ಇದು ಕೊಟ್ಟಿರೋ ಅಕ್ಕಿನ ಸಾಕಂತ ಹೋಗ್ತಾ ಇದ್ದೀರ, ರಾಗಿನೇ ಕೇಳ್ರಿ.
ಸರ್. ಕೊಡಲ್ಲ ಏನ್ ಜಳಕಾಯ್ ಸರ್, ಎಷ್ಟು ಹೇಳಕ್ಕಾಗಲಿ ಸರ್ ನಾವು?
ಅಲ್ಲ, ಇವಾಗ ಸಾಕ್ಷಿ ಇದೆ ತಾನೆ, ಸಾಕ್ಷಿ ಇದೆ, ಅಕ್ಕಿ ಕೊಟ್ಟಿರೋಂಥದ್ದು ಸಾಕ್ಷಿ ಇದೆ.
ಇವಾಗ ಕೊಟ್ಟಿದ್ರೆ ನೀನ್ ಏನೇನ್ ಮಾಡೋದು? ನಾನು ಹೇಳಕ್ಕಾಗಲ್ಲ ಅವ್ರಿಗೆ ಗೊತ್ತಿರಲ್ಲ ಹೇಳಿ ನಾನು. ಇವಾಗ ಇವಾಗ ಏನ್ ಮಾಡ್ಲಿ ನಾನು ಹೇಳಿ?
ರಾಗಿ ಈ ತಿಂಗಳು ಅಕ್ಕಿ ಈ ಈ ತಿಂಗಳು ರಾಗಿ ಇಲ್ಲ, ಹೋದ್ ತಿಂಗಳವರೆಗೂ ರಾಗಿ ಇತ್ತು, ಅದನ್ನ ಯಾವಾಗ ಕೊಡ್ತೀರಾ ಅಂತ ಕೇಳಿ.
ಇವಾಗ ಏನ್ ಕಂಪ್ಲೇಂಟ್ ಏನ್ ಕೊಡ್ಬೇಕಾ ಹೇಳಿ? ಕಂಪ್ಲೇಂಟ್ ಮಾಡೋಣ. ರಾಗಿ ಕೊಟ್ಟಿಲ್ಲ ನಾವು, ರಾಗಿ ಕೊಡಲ್ಲ ಅವ್ರು ನಮ್ಗೆ, ಕೊಟ್ಟೇ ಇವತ್ತವರೆಗೂ ನಾವು ಏನು ಕೊಡಲ್ಲ ಸರ್, ರಾಗಿನೇ ಕೊಡಲ್ವಲ್ಲ, ಏನು ಕೊಡ ಕೇಳಿ, ಇಲ್ಲೇ ಇದಾರೆ.
ಅದು ಬದಲಾಗಿ ಅದು ಬದಲಾಗಿ ಏನ್ ಬದಲಾವಣೆ ಆಗಿ ಏನ್ ಕೊಡ್ತೀರಾ ಅಂತ ಕೇಳಿ.
ಏನು ಕೊಡಲ್ಲ, ಏನ್ ನಮ್ ಅಕ್ಕಿ ಬಿಟ್ರೆ ಏನು ಕೊಡಲ್ಲ ನಮ್ಗೆ.
ಈಗ ಐದ್ ತಿಂಗಳಿಂದ ಅಕ್ಕಿ ಮೂವತ್ ಕೆಜಿ ಅಕ್ಕಿನಾದ್ರೂ ಸಿಕ್ತು, ಏನಂತೀರ ಇದಕ್ ನೀವು?
ಏನ್ ಅನ್ಬೇಕು?
ಅದೇ ಕೊಟ್ಟಿದ್ದೇ ಲಾಭ, ಇನ್ನೇನು ಇಲ್ಲ. ಅಯ್ಯೋ ಎಪ್ಪಂತವ.
ಸಿಕ್ಕಿದ್ದೆ ಸಿರುಂಡ ಅನ್ಕೊಂಡ್ ಹೋಯ್ತಾ ಇರ್ಬೇಕಷ್ಟೇನೆ.
ಹಾ
ಏನ್ ಕಿತ್ಕೊಂಡ್ ಜಗಳ ಇಡೀ ಗೌರ್ಮೆಂಟೇ ಮೋಸದಲ್ಲಿ ನಡೀತದಂತೆ.
ಬಿಡು ಸಾಕು, ಹೋಗ್ಲಿ ಬಿಡು.
ಇನ್ನೇನು ಸೊಸೈಟಿ ಯಾರು.
ಹಾ ಇಂಥವ್ರಿದ್ರೆ ಮೋಸ ನಡೆಯುತ್ತೆ.
ನೀವ್ ಯಾಕೆ ವಯಸ್ಸಿಗೆ ಮಾತಾಡ್ತೀರ? ಸುಮ್ನೆ ಇರ್ರಿ. ನೀವ್ ಯಾಕೆ ವಯಸ್ಸಿಗೆ ಮಾತಾಡ್ತೀರಾ?
ನಾನು ವಹಿಸ್ಕೊಂಡ್ ಮಾತಾಡಿಲ್ಲ,
ಇದೇ ಮತ್ತೆ ಸುಮ್ನೆ ಸಾಕು, ಸುಮ್ನೆ ಸಾಕು ಅಂತಂದ್ರೆ
ನಾನು ವಹಿಸ್ಕೊಂಡ್
ಏನೋ ಅವ್ರಿಗೇನೋ ಇನ್ಕಮ್ ಇರ್ಬೇಕು ಅತ್ತೆ ಹೇಳ್ತಾವ್ರೆ.
ಹಾ, ಅದಕ್ಕೆ ಕರೆಕ್ಟಾಗಿ ಹೇಳಿರಿ ಈಗ.
ಏನ್ ಹೇಳ್ಬಿಟ್ಟಣ ನೀನಣ್ಣ?
ಸ್ವಾಮಿ, ನಾವು ನಿಮ್ಮಂಗೆ ಎಷ್ಟೋ ನೋಡಿದೀವಿ ಈ ವಯಸ್ಸಿಗೆ, ಈ ವಯಸ್ಸಿಗೆ.
ಇರೋಣ ಈಗ ಸರಿಯಾಗಿ ಹೇಳ್ಬಿಟ್ಟೆ. ಈಗ
ಹಾ ಹಾ ಮತ್ತೆ ಹೌದು, ನಿನ್ಗೇನು ಇನ್ಕಮ್ ಇರ್ಬೇಕು.
ಹ್ಮ್, ಮತ್ತೆ ಕರೆಕ್ಟಾಗಿ ಹೇಳ್ಯಾರ, ಕರೆಕ್ಟಾಗಿ ಹೇಳ್ಯಾರ ಅವ್ರು.
ಹಾ ಮತ್ತೆ ನಾನು ಇನ್ಕಮ್ ಇಲ್ದೆ ಅವ್ರ ಕಡೆಗೆ ನಾನು ಸಪೋರ್ಟ್ ಮಾಡ್ತೀನ?
ಇನ್ಕಮ್ ಕೊಡ್ತಾರೆ, ಇನ್ಕಮ್ ನಾವು ಸಪೋರ್ಟ್ ಮಾಡಿ, ನಾವು ಪಕ್ಷದವ್ರ ಕಣ್ರಿ.
ಅಯ್ಯೋ, ನಾನು ನೋಡ್ತಾ ಇದ್ದೀನಿ ಅವಳಿಂದ ನಿಮ್ಮ ಮಾತು. ಸುಮ್ನೆ ಇರಿ ಸ್ವಾಮಿ ಯಜಮಾನ್ರೆ, ಬೇಡ ಬೇಡ.
ಎತ್ಬೇಕಾ? ಹ್ಮ್.
ಹಾ ಹಾ ಈಗ ಇದು ಮಾತಾಡ್ಬೇಕಾಯ್ತಾ?
ನೋಡಿ ಬಂಧುಗಳೇ, ನಾನು ಲೈವ್ ಮಾಡ್ತಾ ಇದ್ದೀನಿ, ನನ್ನ ಸ್ನೇಹಿತರಿಗೆ ಇವರು ಕರೆ ಮಾಡ್ತಾ ಇದ್ದಾರೆ.
ಯಾರ ಇಲ್ಲ, ಹಂಗೆ ನಿಧಾನ ನಡಿ.
ಆಯ್ತಾ? ಏನಂದ್ರೆ?
ಹೋಗಿ ನಿಧಾನ.
ಸರಿ ಬಂಧುಗಳೇ, ನಾನು ಲೈವ್ನ ಮುಗಿಸ್ತಾ ಇದ್ದೀನಿ. ಇವ್ರಿಗೆ ಒಂದು ಐದು ತಿಂಗಳಿಂದ ಅಕ್ಕಿ ಕೊಟ್ಟಿರ್ಲಿಲ್ಲ. ಆ ಅಕ್ಕಿ ಆ ಮೂವತ್ತು ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. ರಾಗಿ ಯಾವಾಗ ಕೊಡ್ತಾರೆ ಅವರೇ ಕೇಳಬೇಕು. ಆ ಇದೇ ರೀತಿಯಾಗಿ ನಿಮ್ಗೇನಾದ್ರೂ ಈ ಈ ಮಹಾಲಕ್ಷ್ಮಿ ಲೇಔಟ್ ಕಡೆ ಮತ್ತು ಅಕ್ಕಪಕ್ಕ ಬಡಾವಣೆಗಳಲ್ಲಿ ಏನಾದರೂ ನಿಮ್ಗೇನಾದರೂ ನಿಮ್ಗೇನೋ ನಿಜಕ್ಕೂ ಅಕ್ಕಿ ಕೊಡ್ಲಿಲ್ಲ ಅಂತ ಆದ್ರೆ ನನ್ನ ನನಗೆ ಕರೆ ಮಾಡಿ, ನಾವು ಕೊಡ್ಸೋಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಲೈವ್ನ ನಾನು ಮುಗಿಸ್ತಾ ಇದ್ದೀನಿ.